ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಭಾರತ ಕೊಟ್ಟ ಶಾಕ್ನಿಂದ ಕಂಗಾಲು, ಭಿಕ್ಷೆಗಾಗಿ ಪಾತ್ರೆ ಹಿಡಿದುಕೊಂಡು ನಿಂತ ಪಾಕಿಸ್ತಾನ. ಪಾಕಿಸ್ತಾನ ಚೀನಾ ಸಂಬಂಧ. ಪರಮಾಣು ಬಾಂಬ್ ಬೆದರಿಕೆ ಹಾಕುವ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಎಷ್ಟು ಹದಗೆಟ್ಟಿದೆ ಎಂದರೆ ಪ್ರತಿದಿನ ಯಾವುದಾದರೊಂದು ದೇಶದಿಂದ ಸಾಲ ಕೇಳುತ್ತಿದೆ. ಈಗ ನೆರೆಯ ಚೀನಾ ಮುಂದೆ ಕೈಚಾಚಿದೆ. ಚೀನಕ್ಕೆ ಸಾಲ ಕೇಳಿದ ಪಾಕಿಸ್ತಾನ. ಸಾಲದಲ್ಲಿ ಮುಳುಗಿರುವ ಪಾಕಿಸ್ತಾನ ಪ್ರತಿದಿನ ಬೇರೆ ಬೇರೆ ದೇಶಗಳಿಂದ ಸಾಲ ಕೇಳುತ್ತಿದೆ. ಈ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನೆಲ್ನನ್ನು subscribe ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಪಾಕಿಸ್ತಾನದ ಹಣಕಾಸು ಸಚಿವ ಮಹಮ್ಮದ್ ಔರಂಗಜೇಬ್ ಚೀನಕ್ಕೆ ತಮ್ಮ ಪ್ರಸ್ತುತ ಸ್ವಾಪ್ ಲೈನ್ ಅನ್ನು 1.4 ಬಿಲಿಯನ್ ಡಾಲರ್ಗಳಿಗೆ ಹೆಚ್ಚಿಸುವಂತೆ ವಿನಂತಿಸಿದ್ದಾರೆ. ಸ್ವಾಪ್ ಲೈನ್ ಹೆಚ್ಚಳಿಕೆ ಪಾಕಿಸ್ತಾನದ ಮನವಿ. ಪಾಕಿಸ್ತಾನದ ಹಣಕಾಸು ಸಚಿವ ಔರಂಗಜೀಬ್ ಇತ್ತೀಚಿನ ಸಂದರ್ಶನದಲ್ಲಿ ಪಾಕಿಸ್ತಾನ ಈಗಾಗಲೇ 30 ಬಿಲಿಯನ್ ಯುವಾನ್ ಸ್ವಾಪ್ ಲೈನ್ ಹೊಂದಿದ್ದು, ಅದನ್ನು ಹೆಚ್ಚಿಸಲು ಬೇಡಿಕೆ ಇಟ್ಟಿದೆ ಎಂದು ಹೇಳಿದ್ದಾರೆ. ಚೀನಾದ ಬಾಂಡ್ ಮಾರುಕಟ್ಟೆಯಿಂದ ಸಾಲ. ಚೀನಾದ ಕೇಂದ್ರ ಬ್ಯಾಂಕ್ ಅರ್ಜೆಂಟೀನಾ ಮತ್ತು ಶ್ರೀಲಂಕಾ ದೇಶಗಳಿಗೆ ಕರೆನ್ಸಿ ಸ್ವಾಪ್ ಲೈನ್ಗಳನ್ನು ಉತ್ತೇಜಿಸುತ್ತಿದೆ. ಪಾಕಿಸ್ತಾನ ತನ್ನ ಮೊದಲ ಪಾಂಡಾ ಬಾಂಡ್ ಅನ್ನು ಬಿಡುಗಡೆ ಮಾಡಲಿದೆ. ಪಾಂಡಾ ಬಾಂಡ್ ಅಂದರೆ ಚೀನಾದ ದೇಶೀಯ ಬಾಂಡ್ ಮಾರುಕಟ್ಟೆಯಿಂದ ಸಾಲ. ಐಎಂಎಫ್ನಿಂದ $1 ಬಿಲಿಯನ್ ಸಾಲದ ನಿರೀಕ್ಷೆ. ಐಎಂಎಫ್ನಿಂದ $1 ಬಿಲಿಯನ್ ಸಾಲ ಸಿಗಬಹುದು ಎಂದು ಔರಂಗಜೀಬ್ ಹೇಳಿದ್ದಾರೆ. ಇದು ದೇಶದ ಆರ್ಥಿಕತೆಯನ್ನು ಸ್ಥಿರಗೊಳಿಸಲು ಸಹಾಯ ಮಾಡುತ್ತದೆ. ಪಾಕಿಸ್ತಾನದ ವಿದೇಶಿ ವಿನಿಮಯ $15 ಬಿಲಿಯನ್. ಸಾಲದಲ್ಲಿ ಮುಳುಗಿರುವ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ತೀರಾ ಹದಗೆಟ್ಟಿದೆ. ಅದರ ವಿದೇಶಿ ವಿನಿಮಯ $15 ಬಿಲಿಯನ್. ಭಾರತದ ವಿದೇಶಿ ವಿನಿಮಯ $677.83 ಬಿಲಿಯನ್. ಪಾಕಿಸ್ತಾನದಲ್ಲಿ ಗಗನಕ್ಕೇರಿದ ಬೆಲೆ. ಪಾಕಿಸ್ತಾನದಲ್ಲಿ ಬೆಲೆಗಳು ಗಗನಕ್ಕೇರಿವೆ. ಅಕ್ಕಿ 340 ರು, ಮೊಟ್ಟೆ 332 ರು ಡಜನ್, ಸೇಬು 288 ರು, ಕೋಳಿ 800 ರು, ಹಾಲು 224 ರು ಲೀಟರ್, ಟೊಮ್ಯಾಟೊ 150 ರು, ಆಲೂಗೆಡ್ಡೆ 105 ರು ಮತ್ತು ಈರುಳ್ಳಿ 145 ರುಗೆ ಮಾರಾಟವಾಗುತ್ತಿದೆ. ಪಾಕಿಸ್ತಾನದಲ್ಲಿ ನೀರು 105 ರು ಲೀಟರ್. ಪಾಕಿಸ್ತಾನದಲ್ಲಿ ಕುಡಿಯುವ ನೀರು 105 ರು ಲೀಟರ್ಗೆ ಮಾರಾಟವಾಗುತ್ತಿದೆ. ಭಾರತದಲ್ಲಿ ಬಾಟಲ್ ನೀರು 15ರಿಂದ 20 ರು ಲೀಟರ್. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.